ಅವ್ರನ್ನ ಹೀಗೆ ಕೇಳಬೇಕು, ಜನಮನದಲ್ಲಿ ಸದ್ಭಾವನೆ ಬಿತ್ತಲು ಇನ್ನೊಮ್ಮೆ ಬಾ ಗುರುರಾಯ ಅಂತ ಕೇಳಬೇಕು. ಹಾಡು ಕೇಳಿದ್ದೀರಿ ನೀವೆಲ್ಲ? ಕೇಳಿದಿರಲ್ಲ? ಹ್ಞೂ. ರಾಘವೇಂದ್ರ ಸ್ವಾಮಿಗಳು ಈಗ ಮೂರು ನಾಲ್ಕುನೂರು ವರ್ಷದ ಹಿಂದೆ ಅವತಾರಿಸಿ ಅವತರಿಸಿದರು. ಮತ್ತು ವೃಂದಾವನಸ್ಥರಾದರೂ ಕೂಡ ನಾವೆಲ್ಲ ಜೀವಮಾನದಲ್ಲಿ ಬದುಕಿದ್ರೂ ಕೂಡ ಏನು ಕೆಲಸವನ್ನು ಮಾಡಬಹುದು ಅಥವಾ ಕೆಲವು ಸರಿ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಎಲ್ಲ ಕೆಲಸಗಳನ್ನು ಅವರು ತಾವು ಬದುಕಿದ್ದಾಗ ಮಾಡಿದರು. ವೃಂದಾವನಸ್ಥರಾದರೂ ಕೂಡ ಮಾಡ್ತಾನೇ ಇದ್ದಾರೆ. ಅನೇಕ ಜನರಿಗೆ ಆ ವೃಂದಾವನದ ಪ್ರದಕ್ಷಿಣೆ ಹಾಕಿದ ಮಾತ್ರದಿಂದ ಅಂಥ ಎಲ್ಲ ಫಲಗಳು ಸಿಗ್ತಾ ಇರೋದು ನಮ್ಗೆ ಕಂಡು ಬಂದಿದೆ. ವೃಂದಾವನದಲ್ಲಿದ್ದೇ ಅವರು ಮಾಡ್ತಿದ್ದಾರೆ, ಅಷ್ಟೆಲ್ಲ ಮಾಡ್ತಿದ್ದಾರೆ. ಅವರು ಪ್ರತ್ಯಕ್ಷ ಇದ್ದರೆ ಇನ್ನೆಷ್ಟು ಮಾಡ್ಯಾರ ಅಂತನ್ನೋದನ್ನು ನಾವು ತಿಳ್ಕೊಳ್ಬೇಕು. ಆದರೆ ನಮ್ಮಂಥವ್ರ ಸ್ಥಿತಿ ಹೇಗಿರ್ತದಂದರೆ, ನಮಗೆ ಪ್ರತ್ಯಕ್ಷ ಸಿಕ್ಕರೆ ಅದ್ರ ಬಗ್ಗೆ ಹೆಚ್ಚು ಬೆಲೆ ಕಾಣಿಸೋದಿಲ್ಲ ನಮಗೆ. ಅವ್ರು ಇಲ್ಲ ಅಂತಾದಾಗ ವೃಂದಾವನಸ್ಥರಾದವರಿಗೆ ಪ್ರದಕ್ಷಿಣೆ, ನಮಸ್ಕಾರ ಇತ್ಯಾದಿಗಳನ್ನು ಹಾಕಿ ಅವ್ರ ಸೇವಾ ಮಾಡುವ ಪ್ರಯತ್ನ ಮಾಡ್ತೇವೆ. ಆದರೂ ಕೂಡ ಪ್ರತ್ಯಕ್ಷ ಬನ್ನಿ ಅಂತ ಕೇಳಬೇಕು ಅವರು. ಜನಮನದಲ್ಲಿ ಸದ್ಭಾವನೆ ಬಿತ್ತಲು ನೀವು ಯಾವ ಭಾವನೆ ಬಿತ್ತಬೇಕಾಗಿದೆ? ಸದ್ಭಾವನೆ ಬಿತ್ತಬೇಕಾಗಿದೆ. ಜನಮನದಲ್ಲಿ ಈಗ ದುರ್ಭಾವನೆಗಳಿವೆ. ಈ ಲೌಕಿಕ ಜಗತ್ತಿನ ಆಕರ್ಷಣೆ, ವ್ಯರ್ಥವಾದಂಥ ವಿಷಯಗಳ ಕುರಿತಾದಂಥ ಒಂದು ಚರ್ಚೆ ಇತ್ಯಾದಿಗಳು ಈಗ ಜನರ ಮನಸ್ಸಿನಲ್ಲಿವೆ. ಇವೆಲ್ಲ ಜನರ ಮನಸ್ಸಿನಲ್ಲಿರುವ ದುರ್ಭಾವನೆಗಳು ಹೋಗಿ ಸದ್ಭಾವನೆ ಬಿತ್ತಬೇಕಾಗಿದೆ. ಆ ಸದ್ಭಾವನೆ ಬಿತ್ತುವುದಕ್ಕಾಗಿ ಇನ್ನೊಂದು ಬಾ ಇನ್ನೊಂದು ಬಾರಿ ಬನ್ನಿ ಗುರುರಾಯರೇ ಅಂತ ಅವರನ್ನು ನಾವು ಕೇಳಬೇಕು. ಸದ್ಭಾವನೆ ಅಂದರೆ ಒಳ್ಳೆಯ ಭಾವನೆ ಅಂತ ಅರ್ಥ ನಮ್ಗೆ ಗೊತ್ತಿರುವಂತೆ. ಬರೇ ಒಳ್ಳೆಯ ಭಾವನೆ ಅಲ್ಲ, ಸತ್ ಅಂದರೆ ಸಚ್ಶಬ್ದವಾಚ್ಯನಾದ ಭಗವಂತ. ಯಾಕೆ ಅಂದರೆ ಸನ್ ಸಾಧುಗುಣ ಪೂರ್ಣತ್ವ ಅಂತ ಭಾಗವತ ತಾತ್ಪರ್ಯ. ಭಾಗವತ ತಾತ್ಪರ್ಯದಲ್ಲಿ ಅವನನ್ನು ಸ್ತೋತ್ರ ಮಾಡ್ತಾರೆ ಭಗವಂತನನ್ನು. ಸನ್ ಅಂದರೆ ಭಗವದ್ಗೀತಾದಲ್ಲಿ ನೀವೆಲ್ಲ ನೋಡಿದ್ದೀರಿ, ಪ್ರಶಸ್ತೆ ಕರ್ಮಣಿ ತಥಾ ಸಚ್ಚಬ್ದ ಪಾರ್ಥ ಮುಚ್ಯತೆ. ಒಂದು ಸಜ್ಜನ ಅಂತ ಅರ್ಥ, ಇನ್ನೊಂದು ಪ್ರಶಸ್ತ ಕರ್ಮ ಅಂತನೂ ಅರ್ಥ. ಸಜ್ಜನರು ಅಂತ ಯಾಕಂತಾರೆ? ಜನ ಅಂದರೆ ಮನುಷ್ಯ ಅಂತ ಅರ್ಥ. ಸತ್ ಅಂದರೆ ಏನು? ಸತ್ತು ಅನ್ನೋದ್ರಲ್ಲೇ ಒಳ್ಳೆಯದು ಅಂತ ಅರ್ಥ ಇದೆ, ಅದರ ಒಳಗಡೆ ಸೇರ್ಕೊಂಡಿದೆ ಅರ್ಥ. ಆದ್ದರಿಂದ ಸಜ್ಜನರು ಅಂದರೆ ಉತ್ತಮ ಗುಣವುಳ್ಳ ಜನ ಅಂತ ಅರ್ಥ. ಭಗವಂತನನ್ನು ಸತ್ತು ಅಂತ ಯಾಕೆ ಹೇಳಬೇಕು? ಅವನು ಕೂಡ ಗುಣಪೂರ್ಣ. ಗುಣಪೂರ್ಣನಾದ ಭಗವಂತನ ಬಗ್ಗೆ ನಮಗೆ ಅನುಸಂಧಾನ ಆಗಬೇಕಾಗಿದೆ. ಯಾವುದ್ಯಾವುದೋ ವಸ್ತುಗಳ ಬಗ್ಗೆ ನಮಗೆ ಅನುಸಂಧಾನ ಆಗುವುದಲ್ಲ. ಈ ಅನುಸಂಧಾನವನ್ನು ನಮ್ಮ ಮನಸ್ಸಿನಲ್ಲಿ ರಾಘವೇಂದ್ರ ಸ್ವಾಮಿಗಳು ಬಿತ್ತಬೇಕಾಗಿದೆ. ವೃಂದಾವನಸ್ಥರಾಗಿ ಸಾಕಷ್ಟು ಕಾರ್ಯಗಳನ್ನು ನೀವು ಮಾಡ್ತಾನೇ ಇದ್ದೀರಿ. ನೀವು ಪ್ರತ್ಯಕ್ಷ ಬಂದು ಈ ಕಾರ್ಯಗಳನ್ನು ಮಾಡಬೇಕು. ಗುಣಪೂರ್ಣನಾದ ಭಗವಂತನ ಕಡೆಗೆ ನಮ್ಮ ಮನಸ್ಸು ಹೊರಳುವಂತಾಗಬೇಕು ಅಂತ ನಾವು ಅವರನ್ನು ಪ್ರಾರ್ಥನೆ ಮಾಡಬೇಕು. ಒಂದು ಶ್ಲೋಕ ಹೇಳಿದೆ ಈಗ ಆರಂಭದಲ್ಲಿ, ಹರೇಸ್ತು ಪ್ರತಿಮಾ ಪ್ರಾಜ್ಞಾ ತತ್ರಸ್ಥಃ ಕೇಶವ ಸ್ವಯಂ ದದಾತಿ ಜ್ಞಾನವಿಶೇಷ ಪರಮಾತ್ಮ ಸ್ವಯಂ ವಿಭು ಅಂತ. ಇದು ಕೂಡ ಭಾಗವತ ತಾತ್ಪರ್ಯದಲ್ಲಿ ಬಂದಂಥ ಶ್ಲೋಕ.
ಎಲ್ಲ ಪ್ರಾಜ್ಞರು ಜ್ಞಾನಿಗಳೇನಿದ್ದಾರೆ ಅವರೆಲ್ಲ ಭಗವಂತನ ಪ್ರತಿಮಾ ಅಂತ. ಭಗವಂತನ ಪ್ರತಿಮಾ ಅಂದ್ರೆ ಏನು? ಪ್ರತಿಮೆಗಳಿಗೆ ಒಂದೊಂದು ಕಡೆ ಒಂದೊಂದು ಥರದ ಪೂಜೆ. ಕಲ್ಲಿನ ಲೋಹದ ವಿಗ್ರಹಗಳಾದರೆ ಅದಕ್ಕೊಂದು ಥರದ ಪೂಜೆ, ನಮಗದು ಗೊತ್ತಿದೆ. ಕಲ್ಲಿನ ವಿಗ್ರಹ ಆದರೆ ನಿತ್ಯ ಅಭಿಷೇಕ ಆಗ್ತದೆ, ಲೋಹದ ವಿಗ್ರಹ ಆದರೆ ನಿತ್ಯ ಅಭಿಷೇಕ ಆಗೋದಿಲ್ಲ. ಕೆಲವು ಕಡೆ ಕಟ್ಟಿಗೆ ವಿಗ್ರಹಗಳು ಇರ್ತಿರ್ತವೆ, ಅದಕ್ಕೂ ಕೂಡ ನಿತ್ಯ ಅಭಿಷೇಕ ಆಗೋದಿಲ್ಲ. ವಿಗ್ರಹಗಳೇ ಆದ್ರೂ ಅದಕ್ಕೆಲ್ಲ ನಿತ್ಯ ಅಭಿಷೇಕ ಇಲ್ಲ. ರಾಘವೇಂದ್ರ ಸ್ವಾಮಿಗಳಂಥವ್ರು ಮೊದಲಾದವರು ಕೂಡ ಅವರು ಭಗವಂತನ ವಿಗ್ರಹಗಳೇ. ಅದಕ್ಕೆ ನಾವು ಅಭಿಷೇಕ, ಅವರು ನಿತ್ಯ ಸ್ನಾನ ಮಾಡ್ತಾರೆ, ಆಹ್ನಿಕ ಮಾಡ್ತಾರೆ, ಸ್ನಾನ ಮಾಡ್ತಾರೆ, ಆಹ್ನಿಕ ಮಾಡ್ತಾರೆ, ಎಲ್ಲ ಮಾಡೇ ಮಾಡ್ತಾರೆ. ನಾವು ಏನು ಮಾಡಿಸ್ಬೇಕು? ಅವ್ರ ಶಿಲೆಗೆ ನಾವು ಶಿಲಾ ವಿಗ್ರಹ ಏನಿರ್ತದೆ ವೃಂದಾವನ, ಅದಕ್ಕೆ ಪಂಚಾಮೃತ ಅಭಿಷೇಕ ಮೊದಲಾದವುಗಳನ್ನು ನಾವು ಮಾಡ್ತೇವೆ. ಸರಿ, ಮುಖ್ಯವಾಗಿ ಆ ಪ್ರತಿಮೆಗೆ ರಾಘವೇಂದ್ರ ಸ್ವಾಮಿಗಳು ಒಂದು ವೇಳೆ ನಮ್ಮ ಕಣ್ಣೆದುರಿಗೆ ಸಿಕ್ಕರೆ ಇದು ವಿಚಾರ ಮಾಡಿ. ಸದ್ಭಾವನ ಮಿತ್ರರು ಇನ್ನೊಮ್ಮೆ ಬಾ ಗುರುರಾಯ ಅಂತ ಕೇಳಿದ್ವಲ್ಲ, ವೃಂದಾವನದಲ್ಲಿದ್ದಾರೆ ಅದನ್ನು ಪಂಚಾಮೃತ ಅಭಿಷೇಕ ಮಾಡಿದ್ವಿ. ಆಮೇಲೆ ಆ ಅವರ ಶಿಲಾ, ಅವರ ಲೋಹದ ಪ್ರತಿಮೆಯನ್ನು ತಗೊಂಡು, ಪ್ರಹ್ಲಾದರಾಜರ ಪ್ರತಿಮೆ ತಗೊಂಡು ಎಲ್ಲ ಕಡೆ ಪಲ್ಲಕ್ಕಿ ಉತ್ಸವ, ರಥೋತ್ಸವ ಎಲ್ಲ ಮಾಡಿದ್ವಿ. ವಾಸ್ತವಿಕವಾಗಿ ಅವರೇ ಕಣ್ಣು ನಮ್ಮ ಕಣ್ಮುಂದೆ ಬಂದರೆ, ಬನ್ನಿ ಸ್ವಾಮಿ ನಿಮ್ಮೊಂದು ಪಂಚಾಮೃತ ಅಭಿಷೇಕ ಮಾಡ್ತೀವಿ ಬನ್ನಿ ಅಂತ ಕರೆದ್ರೆ, ಈಗ ನಮಗೆ ಯಾರ್ಯಾರು ಪಂಚಾಮೃತ ಅಭಿಷೇಕ ಮಾಡ್ತೀವಿ ಬನ್ನಿ, ಎಣ್ಣೆ ಹಚ್ಚಿ ಸ್ನಾನ ಮಾಡಿಸ್ತೀವಿ ಅಂದ್ರೆ ಒಂದು ವಿಚಾರ ಬೇರೆ. ನಿಮಗೊಂದು ಜೇನುತುಪ್ಪ ತುಪ್ಪ ಇದೆಲ್ಲ ಹಚ್ಚಿ ಸ್ನಾನ ಮಾಡಿಸ್ತೀವಿ ಅಂದರೆ ನಮ್ಗೆ ಹಿತ ಆಗುತ್ತಾ? ರಾಘವೇಂದ್ರ ಸ್ವಾಮಿಗಳಿಗೆ ಅದು ಹಿತ ಆಗ್ತದೆ ಬೇರೆ, ಅವ್ರ ವ್ಯಕ್ತಿತ್ವ ಬೇರೆ. ಬೇಕಾಗಿರುವುದೇನು? ಗುರುಗಳ ಸೇವಾ ಅಂತಂತಿರ್ತಾರಲ್ಲ, ಗುರು ಸೇವಾ ಮಾಡಬೇಕು ಅಂತ, ಗುರು ಶುಶ್ರೂಷೆಯ ವಿದ್ಯಾ ನಚಾನ್ಯಥ ಅಂತಂತಿರ್ತಾರಲ್ಲ, ಗುರುಗಳ ಸೇವಾ ಅಂದ್ರೇನು? ಮುಖ್ಯವಾಗಿ ಸೇವಾ ಅಂದ್ರೇನು? ಅವರು ಅವ್ರದ್ದು ಏನಾದ್ರು ಸಣ್ಣ ಪುಟ್ಟ ಕೆಲಸಗಳಿದ್ರೆ ಅದನ್ನು ಮಾಡಿಕೊಡೋದು, ಅದೊಂದಂತೂ ಸೇವಾ ಇದ್ದಿದ್ದೆ. ಮತ್ತು ಮುಖ್ಯವಾಗಿ ಶ್ರವಣಂ ಮನನಂ ಚೈವ ನಿಧಿಧ್ಯಾಸನಮೇವ ಚ ಪರೇ ಗುರೌ ಚ ಯಾ ಭಕ್ತಿ ಪರಿಚರ್ಯಾದಿಕಂ ತಥಾ ಏಷಾ ಸೇವೇತಿ ಸಂಪ್ರೋಕ್ತ ತಯಾ ಮುಕ್ತಿರ್ ನ ಚಾನ್ಯಥಾ ಅಂತ ಬ್ರಹ್ಮಸೂತ್ರ ಭಾಷ್ಯ. ರಾಘವೇಂದ್ರ ಸ್ವಾಮಿಗಳ ಸೇವಾ ಅಂದ್ರೇನು? ರಾಘವೇಂದ್ರ ಸ್ವಾಮಿ ಹತ್ರ ಹೋಗಿ ನಿಮ್ಮ ಬಟ್ಟೆ ಒಗೆದು ಕೊಡ್ತೀನಿ, ನಿಮ್ಮ ರೂ ಇರೋ ರೂಮೆಲ್ಲ ಸ್ವಚ್ಛ ಮಾಡಿಕೊಡ್ತೀನಿ ಅಂತ ಅಷ್ಟು ಮಾತ್ರ ಹೇಳಿದರೆ ಅವ್ರಿಗೆ ಎಷ್ಟು ಸಂತೋಷ ಆಗ್ತದೆ. ಸರಿ ಮಾಡಿಕೊಡು, ಮುಂದೇನು ಕೊನೆ ತನಕ ಅದನ್ನೇ ಮಾಡ್ತಾಯಿದ್ರೆ ಅದು ನಿಮ್ಮ ಗ್ರಂಥಗಳನ್ನು ಅಧ್ಯಯನ ಮಾಡ್ತೀವಿ. ಹಾಗೆ ಮಾಡಿದರೆ ಆ ಶ್ರವಣ ಮನನ ಧ್ಯಾನ ಮಾಡಿದರೆ, ಅವ್ರು ಹೇಳಿದ ರೀತಿಯಲ್ಲಿ ಭಗವಂತನನ್ನು ಉಪಾಸಿಸಿದರೆ ಅದು ನಿಜವಾದ ಸೇವೆ. ಆ ಸೇವಾಕ್ಕೆ ಅವ್ರು ಸಂತುಷ್ಟರಾಗ್ತಾರೆ. ಯಾವ ಗುರು ಆದರೂ ಕೂಡ ತನ್ನ ಶಿಷ್ಯನಿಂದ ನಿರೀಕ್ಷಿಸಬೇಕಾದ ಸೇವಾ ಅಂದ್ರೆ ಏನು? ತನ್ನ ಬಟ್ಟೆ ಒಗೆದು ಕೊಡೋದು, ತನ್ನ ಪಾದ ಸೇವೆ ಮಾಡೋದು, ಅದೇನು ಸರಿಯೇ, ಆದರೆ ಅದೇ ದೊಡ್ಡ ಸೇವಾ ಅಲ್ಲ. ಶ್ರವಣ ಮನನ ಧ್ಯಾನ, ಬ್ರಹ್ಮ ಜಿಜ್ಞಾಸ ಮಾಡಬೇಕು. ಬ್ರಹ್ಮ ಜಿಜ್ಞಾಸ ಮಾಡಿದರೆ ಅದರಿಂದ ಆ ಗುರು ತೃಪ್ತನಾಗ್ತಾನೆ. ಅದಕ್ಕೆ ರಾಘವೇಂದ್ರ ಸ್ವಾಮಿಗಳಂಥವರು ಭಗವಂತನ ಪ್ರತಿಮಾ. ಅಲ್ಲಿ ಒಳಗಿದ್ದು ಭಗವಂತ ಜ್ಞಾನ ಕೊಡ್ತಾನೆ ಯಾವತ್ತೂ ಕೂಡ, ನೇರವಾಗಿ ಜ್ಞಾನ ಕೊಡೋದಿಲ್ಲ. ರಾಘವೇಂದ್ರ ಸ್ವಾಮಿಗಳು ಅವರ ಅಂತರ್ಯಾಮಿಯಾದಂಥ ಭಾರತೀಯ ಮುಖ್ಯ ಪ್ರಾಣ ಅಂತರ್ಗತ ಲಕ್ಷ್ಮೀನಾರಾಯಣ.
ಹೀಗೆ ಅವನನ್ನು ಮೂರು ಪ್ರತೀಕಗಳಲ್ಲಿ ಧ್ಯಾನಿಸ್ತೀವಿ. ಎರಡು ಪ್ರತೀಕ, ಒಂದು ರಾಘವೇಂದ್ರ ಸ್ವಾಮಿಗಳು, ಒಳಗಿರುವಂಥ ಭಾರತೀಯರ ಮುಖ್ಯ ಪ್ರಾಣ, ಇವರಲ್ಲಿ ಲಕ್ಷ್ಮೀನಾರಾಯಣ ಅಂತಿದ್ದಾನೆ. ಎರಡು ಪ್ರತೀಕಗಳು. ಹೀಗೆ ಅವನನ್ನು ಧ್ಯಾನ ಮಾಡಬೇಕು. ಆ ಥರ ಧ್ಯಾನ ಮಾಡಿದರೆ ಒಂದೊಂದು ಪ್ರತೀಕದಲ್ಲಿ ಧ್ಯಾನ ಮಾಡಿದರೆ ಒಂದೊಂದು ಲಾಭ ಇದೆ. ಹೀಗೆ ರಾಘವೇಂದ್ರ ಸ್ವಾಮಿಗಳ ಪ್ರತೀಕದಲ್ಲಿ ಭಗವಂತನನ್ನು ಧ್ಯಾನ ಮಾಡುವುದಕ್ಕೆ ಜ್ಞಾನ ಲಾಭ ಅನ್ನುವುದು ದೊಡ್ಡ ಲಾಭ. ಅದಕ್ಕಾಗಿ ಇಂಥ ವರ್ಧಂತಿಯ ಸಮಯಗಳಲ್ಲಿ ನಾವು ಅವರನ್ನು ಮತ್ತೆ ಮತ್ತೆ ಕೇಳ್ಕೊಳ್ಬೇಕು, ಬನ್ನಿ ಮತ್ತೊಂದು ಸರಿ ಬನ್ನಿ ಅಂತ. ಇನ್ನೊಂದು ಸರಿ ಬಂದು ಅವತಾರನೂ ಮಾಡಿರಿ. ಅವತಾರ ಮಾಡದೆ ಹೋದರೂ ಕೂಡ ಆ ಬೃಂದಾವನದಲ್ಲೇ ಇದ್ದು ನಾವೇನು ಅಲ್ಲಲ್ಲಿ ಬೃಂದಾವನಗಳನ್ನು ಸ್ಥಾಪಿಸಿರ್ತೇವೆ, ಆ ಬೃಂದಾವನಗಳಲ್ಲಿ ಬಂದು ಸನ್ನಿಹಿತರಾಗಿರಿ, ಸನ್ನಿಹಿತರಾಗಿ ನಮ್ಮನ್ನು ನೀವು ಕಾಪಾಡಿರಿ ಅಂತ ಅವರನ್ನು ನಾವು ಪ್ರಾರ್ಥನೆ ಮಾಡಬೇಕು. ಹಾಗೆ ಮಾಡಿದರೆ ಅವರು ಪ್ರಸನ್ನರಾಗಿ ನಮ್ಮ ಸೇವೆಯನ್ನು ಸ್ವೀಕಾರ ಮಾಡಿ ನಮಗೆ ಎಲ್ಲ ಥರದ ಜ್ಞಾನವನ್ನು ಕೊಡ್ತಾರೆ, ಐಹಿಕ ಕಷ್ಟಗಳನ್ನು ಪರಿಹಾರ ಮಾಡ್ತಾರೆ. ಅದೆಲ್ಲರಿಗೂ ಅನುಭವಕ್ಕೆ ಬಂದ ವಿಷಯನೇ ಆಗಿದೆ. ಎಲ್ಲ ಥರದ ಕಷ್ಟಗಳನ್ನು ಪರಿಹಾರ ಮಾಡ್ತಾರೆ, ಲೌಕಿಕದ ಯಾವ ಕೊರತೆಯೂ ಇಲ್ಲದಂತೆಯೂ ನೋಡ್ಕೋತಾರೆ. ಆದರೆ ಅದಕ್ಕಾಗಿ ಅವರನ್ನು ಉಪಾಸನೆ ಮಾಡುವುದಲ್ಲ, ನಾವು ಜ್ಞಾನ ಲಾಭಕ್ಕಾಗಿ ಅವರನ್ನು ಉಪಾಸನೆ ಮಾಡಬೇಕು ಅಂತನ್ನೋದನ್ನು ಇಂಥ ವರ್ಧಂತಿ, ಅವರ ಪಟ್ಟಾಭಿಷೇಕದ ದಿನ, ಆರಾಧನೆ, ಈ ಎಲ್ಲ ಸಂದರ್ಭಗಳಲ್ಲಿ ಅವರನ್ನು ನಾವು ಕೋರಿಕೊಳ್ಳಬೇಕಾದ ಮಾರ್ಗ ಇದು ಅಂತ ಈ ಒಂದು ಅನುಸಂಧಾನ ಮಾಡಿಕೊಂಡಿದ್ದೀವಿ. ಅದರ ಜೊತೆಗೆ ಈಗ ನಾವು ಮಾಡಿದಂಥ ಒಂದು ಶ್ರವಣ ಏನಿದೆ, ಇದು ಆ ರಾಯರ ರಾಘವೇಂದ್ರ ಸ್ವಾಮಿಗಳ ಅಂತರ್ಯಾಮಿಯಾದಂಥ ಭಾರತೀಯ ಮುಖ್ಯ ಪ್ರಾಣಾಂತರ್ಗತನಾದಂಥ ಶ್ರೀರಾಮಚಂದ್ರ, ಸೀತಾ ಸಮೇತನಾದ ರಾಮಚಂದ್ರ ಅವನಿಗೆ ಅರ್ಪಿತವಾಗಬೇಕು. ಶ್ರೀ ಸೀತಾರಾಮಚಂದ್ರಾರ್ಪಣ ಮಸ್ತು.